ನಮಸ್ತೆ ಫ್ರೆಂಡ್ಸ್, ಈ ಕೃಷ್ಣನ ನೀತಿ ಕಥೆಗಳಲ್ಲಿ ಒಂದಾದ ಇದು ಒಂದು ಮುಚಕುಂದನ ಕತೆ. ಇದು ಶಕ್ತಿಗಿಂತ ಯುಕ್ತಿ ಮೇಲು ಎಂಬುದರ ಕುರಿತಾಗಿ. ಒಮ್ಮೆ ಜರಾಸಂಧ ಮಥುರೆಯ ಮೇಲೆ ಹದಿನೇಳು ಬಾರಿ ಯುದ್ಧ ಮಾಡಿ ಸೋತಿರ್ತಾನೆ. ಒಂದು ಬಾರಿಯೂ ಗೆದ್ದಿರಲ್ಲ, ಯಾದವರೇ ಗೆದ್ದಿರುತ್ತಾರೆ. ಕೃಷ್ಣನ ಮೇಲೆ ತುಂಬ ಕ್ರೋಧಿತನಾಗಿರ್ತಾನೆ. ಈ ಬಾರಿ ಏನಾದರೂ ಮಾಡಿ ಕೃಷ್ಣನನ್ನು ಸೋಲಿಸಲೇಬೇಕು, ಮಥುರೆಯನ್ನು ವಶಪಡಿಸಿಕೊಳ್ಳಲೇಬೇಕು, ತನ್ನ ಸೇಡನ್ನು ತೀರಿಸಿಕೊಳ್ಳಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರ್ತಾನೆ. ಅವನು ತನ್ನ ಸ್ನೇಹಿತನು, ಮಹಾಶಕ್ತಿಶಾಲಿಯು ಮತ್ತು ಅಪಾರ ಸೈನ್ಯ ಬಲವುಳ್ಳವನು ಮತ್ತು ಯಾದವರ ದ್ವೇಷಿಯೂ ಆಗಿರ್ತಕ್ಕಂತಹ ಕಾಲಯವನ ರಾಜನ ಸಹಾಯ ಬೇಡ್ತಾನೆ. ಕಾಲಯವನ ರಾಜ ಶಿವನನ್ನು ಕುರಿತು ಕಠಿಣ ತಪಸ್ ಮಾಡಿ ಒಂದು ವರ ಪಡೆದುಕೊಂಡಿರ್ತಾನೆ. ಅದೇನಪ್ಪ ಅಂದರೆ, ಸೂರ್ಯವಂಶದವರೇ ಆಗಿರಲಿ, ಚಂದ್ರವಂಶದವರೇ ಆಗಿರಲಿ, ಯಾದವ ಕುಲದಲ್ಲಿ ಜನಿಸಿದ ಯಾರೇ ಆಗಲಿ ಅವರಿಂದ ಸೋಲುಂಟಾಗಬಾರದು. ಯಾವುದೇ ಶಸ್ತ್ರಗಳಿಂದಾಗಲಿ ಶಾರೀರಿಕ ಬಲಪ್ರಯೋಗಗಳಿಂದಾಗಲಿ ನನ್ನನ್ನು ಕೊಲ್ಲಬಾರದು ಎಂಬ ವರವನ್ನು ಪಡೆದುಕೊಂಡಿರ್ತಾನೆ. ನಾನು ಚಿರಂಜೀವಿ ಎಂದು ತಿಳಿದು ಅಟ್ಟಹಾಸದಿಂದ ಮೆರೀತಿರ್ತಾನೆ. ಹೀಗಿರ್ಬೇಕಾದ್ರೆ ಒಂದಿನ ಕಾಲಯವನ ತನ್ನ ಅಪಾರ ಸೈನ್ಯದೊಂದಿಗೆ ಮಥುರೆಗೆ ಬಂದು ಕೃಷ್ಣನನ್ನು ದ್ವಂದ್ವ ಯುದ್ಧಕ್ಕೆ ಆಹ್ವಾನಿಸ್ತಾನೆ. ಆಗ ಕೃಷ್ಣ ಅದನ್ನು ಸವಾಲಾಗಿ ಸ್ವೀಕರಿಸ್ತಾನೆ. ಕಾಲಯವನನ ಬಗ್ಗೆ ಎಲ್ಲವನ್ನೂ ಅರಿತಿದ್ದ ಕೃಷ್ಣ ಯಾವುದೇ ರಥ, ಕುದುರೆ, ಆಯುಧ ಏನೂ ಇಲ್ಲದೆ ಅವನೆದುರು ಹೋಗಿ ತನ್ನ ದ್ವಂದ್ವ ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ, ಬಾ ಎಂದು ಯುದ್ಧ ಮಾಡೋಣ ಎಂದು ಕರೀತಾನೆ. ಕೃಷ್ಣನ ಉದ್ದೇಶವನ್ನು, ಆ ತಂತ್ರಗಾರಿಕೆ, ಗಿಮಿಕ್ಕು ಪಾಪ ಇವನಿಗೆಲ್ಲ ಅರ್ಥ ಆಗಬೇಕು. ಅರ್ಥ ಇರ್ತಕ್ಕಂತಹ ಈ ಕಾಲಯವನ ಮೂಢ ನಿರಾಯುಧನಾಗಿ, ಅಂದರೆ ಯಾವುದೇ ಶಸ್ತ್ರಗಳಿಲ್ಲದೆ ರಥದಿಂದ ಇಳಿದು ಬರುತ್ತಾನೆ. ಆಗ ಈ ಕೃಷ್ಣ ಏನು ಮಾಡ್ದಂದರೆ, ಕಾಲಯವನ ತನ್ನ ಸಮೀಪ ಬರ್ತಾ ಇದ್ದಂತೆ ಮತ್ತೊಂದು ದಿಕ್ಕಿನ ಕಡೆಗೆ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಕೃಷ್ಣನ ಈ ಓಡುವ ನಟನೆಯನ್ನು ಅರಿಯದ ಮೂಢ ಕಾಲಯವನ ತನಗೆ ಎದುರಿ ಓಡ್ತಿದ್ದಾನೆ ಕೃಷ್ಣ ಏಡಿ ಅಂದ್ಕೊಂಡು ಅವನು ಬೆನ್ನಟ್ಟಿ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಕೃಷ್ಣ ಓಡ್ತಾ ಓಡ್ತಾ ಒಂದು ಗುಹೆಯೊಳಗೆ ಪ್ರವೇಶಿಸುತ್ತಾನೆ. ಆ ಗುಹೆಯಲ್ಲಿ ಮುಚುಕುಂದ ಅಂತಕ್ಕಂಥ ಒಬ್ಬ ರಾಜ ವಿಶ್ರಾಂತಿಗೆ ಅಂತ ಹೋಗಿ ದೀರ್ಘಕಾಲದ ನಿದ್ರೆಗೆ ಜಾರಿರ್ತಾನೆ. ಮುಚುಕುಂದ ಇಕ್ಷ್ವಾಕು ವಂಶದ ಮಾಂಧಾತ ಎನ್ನುವ ರಾಜನ ಮಗ. ಮುಚುಕುಂದ ಗುಹೆಯಲ್ಲಿ ಯಾಕಿರ್ತಾನೆ ಅಂದರೆ, ಹಿಂದೆ ದೇವತೆಗಳಿಗೂ ಮತ್ತು ರಾಕ್ಷಸರಿಗೂ ದೀರ್ಘಕಾಲದ ಯುದ್ಧ ಸಂಭವಿಸಿರುತ್ತೆ. ದೇವತೆಗಳ ಕೋರಿಕೆಯ ಮೇರೆಗೆ ಅವರಿಗೆ ಸಹಾಯ ಮಾಡಿ ಬಳಲಿರ್ತಾನೆ. ಅವನಿಗೆ ವಿಶ್ರಾಂತಿ ಅವಶ್ಯಕತೆ ಇದೆ ಎಂದು ಅರಿತು ದೇವತೆಗಳು ಅವನಿಗೆ ಭೂಲೋಕಕ್ಕೆ ಬರುವಾಗ ವರವೊಂದನ್ನು ಕೇಳು ಎಂದು ಅಪೇಕ್ಷೆ ಇಟ್ಟಿರ್ತಾರೆ. ಮುಚುಕುಂದ ಅನೇಕ ವರ್ಷಗಳಿಂದ ನಿದ್ರಿಸದೇ ಇರೋದ ಕಾರಣ ನನಗೆ ನಿದ್ರೆ ಅವಶ್ಯಕತೆ ಇರೋದರಿಂದ ನಾನು ನಿದ್ರಿಸಬೇಕು, ನನ್ನ ನಿದ್ರೆಗೆ ಭಂಗ ಉಂಟು ಮಾಡಿದವರನ್ನು ನನ್ನ ಕಡೆಗಣ್ಣಿನ ನೋಟದಿಂದಲೇ ಸುಟ್ಟು ಬೂದಿ ಮಾಡುವ ವರವನ್ನು ಕೊಡು ಅಂತ ಕೇಳಿರ್ತಾನೆ ದೇವೇಂದ್ರನಲ್ಲಿ. ದೇವೇಂದ್ರ ತಥಾಸ್ತು ಅಂತ ಹೇಳಿರ್ತಾನೆ. ದೇವೇಂದ್ರನಿಂದ ವರ ಪಡೆದು ಈ ಗುಹೆಯಲ್ಲಿ ಗಾಢ ನಿದ್ರೆಗೆ ಜಾರಿರ್ತಾನೆ. ಇದೆಲ್ಲನೂ ತಿಳಿದಿದ್ದ ಕೃಷ್ಣ ಗುಹೆಯೊಳಗೆ ಪ್ರವೇಶ ಮಾಡಿದ ಕೂಡಲೇ ತನ್ನ ಮೈ ಮೇಲೆ ಧರಿಸಿದ್ದ ಪೀತಾಂಬರವನ್ನು ಮುಚುಕುಂದನ ಮೇಲೆ ಹೊದಿಸಿ ಆ ಕತ್ತಲ ಗುಹೆಯಲ್ಲಿ ಮರೆಯಲ್ಲಿ ನಿಂತ್ಕೊಬಿಡ್ತಾನೆ.
ಕೃಷ್ಣನನ್ನು ಬೆನ್ನಟ್ಟಿ ಬರ್ತಾ ಇರ್ತಕ್ಕಂಥ ಈ ಕಾಲಯವನ ಮಲಗಿರೋನನ್ನು ಕೃಷ್ಣನೇ ಅಂದ್ಕೊಬಿಟ್ಟು ಕಾಲಿನಿಂದ ಜೋರಾಗಿ ಒದ್ಬಿಡ್ತಾನೆ. ಆ ಒದೆತಕ್ಕೆ ಕಣ್ಬಿಟ್ಟ ಮುಚುಕುಂದ ಎದುರಿಗಿದ್ದ ಕಾಲಯವನನ್ನು ತನ್ನ ಕಣ್ಣೋಟದಿಂದಲೇ ಸುಟ್ಟು ಭಸ್ಮ ಮಾಡಿಬಿಡ್ತಾನೆ. ದೇವತೆಗಳು ಮುಚಕುಂದನಿಗೆ ಕೊಟ್ಟ ವರ ಮತ್ತು ಶಾ ಶಿವನು ಕಾಲಯವನಿಗೆ ಕೊಟ್ಟ ವರ ತಿಳ್ಕೊಂಡಿದ್ದ ಕೃಷ್ಣ ಭೀಮನಿಂದ ಹೇಗೆ ಜರಾಸಂಧನನ್ನು ಕೊಲ್ಲಿಸಿದ ನೋಡು, ಅದೇ ರೀತಿಯಲ್ಲಿ ಮುಚಕುಂದನಿಂದ ಕಾಲಯವನನ್ನು ಕೊಲ್ಲಿಸ್ಬಿಡ್ತಾನೆ. ಕಂಸ, ಶಾಲ್ವ, ನರಕಾಸುರರನ್ನು ಕೊಂದ ಮಹಾನ್ ಶಕ್ತಿಶಾಲಿ ವೀರಯೋಧ ಕೃಷ್ಣ ಎಲ್ಲ ಜ್ಞಾನಗಳ ಆಕರ. ಯಾರಿಗೂ ಸರಿತೂಗಿಸಲಾಗದ ಬುದ್ಧಿ ಮತ್ತು ಬಲ ಎರಡರ ಶಕ್ತಿಯನ್ನು ಹೊಂದಿರ್ತಾನೆ ಈ ಕೃಷ್ಣ. ಅದನ್ನು ಸನ್ನಿವೇಶ ಮತ್ತು ಸಂದರ್ಭಕ್ಕೆ ತಕ್ಕಂತೆ ಯಾವುದು ಬೇಕೋ ಅದನ್ನು ಬಳಸಿಕೊಳ್ಳುತ್ತಿದ್ದ. ಅದೇ ಪ್ರಕಾರವಾಗಿ ಇಲ್ಲಿ ಕಾಲಯವನನ್ನು ಕೊಲ್ಲಲು ಬುದ್ಧಿಬಲವನ್ನು ಬಳಸಿದ. ಈ ಮೂಲಕ ಕೃಷ್ಣ ಎಲ್ಲಿ ಬುದ್ಧಿಯನ್ನು ಉಪಯೋಗಿಸಬೇಕು, ಎಲ್ಲಿ ಬಲವನ್ನು ಉಪಯೋಗಿಸಬೇಕು ಎಂಬುದನ್ನು ತನ್ನ ಕಾರ್ಯ ಸಾಧನೆ ಮೂಲಕ ತೋರಿಸಿಕೊಳ್ತಾನೆ. ಎಲ್ಲ ಕೆಲಸವನ್ನು ಕೇವಲ ಶಕ್ತಿಯಿಂದಾಗಲಿ ಅಥವಾ ಎಲ್ಲ ಕೆಲಸವನ್ನು ಕೇವಲ ಯುಕ್ತಿಯಿಂದಾಗಲಿ ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ಕೆಲವೊಮ್ಮೆ ಈ ಶಕ್ತಿಗಿಂತ ಯುಕ್ತಿಯ ಮೇಲು, ಹಾಗೆಯೇ ಕೆಲವೊಮ್ಮೆ ಯುಕ್ತಿಗಿಂತ ಶಕ್ತಿಯು ಕೂಡ ಮೇಲಾಗಿರುತ್ತೆ. ಕೆಲವರಿಗೆ ದೈಹಿಕ ಶಕ್ತಿ ಇರುತ್ತದೆ ಮತ್ತು ಬುದ್ಧಿಶಕ್ತಿ ಇರುವುದಿಲ್ಲ. ಮತ್ತು ಕೆಲವರು ಬುದ್ಧಿಶಕ್ತಿ ಇರುತ್ತದೆ, ದೈಹಿಕ ಶಕ್ತಿ ಇರುವುದಿಲ್ಲ. ಅಂಥ ಸಮಯದಲ್ಲಿ ಶಕ್ತಿಯಿಂದಾಗುವ ಕೆಲಸವನ್ನು ಯುಕ್ತಿಯಿಂದ, ಯುಕ್ತಿಯಿಂದ ಆಗದ ಕೆಲಸವನ್ನು ಶಕ್ತಿಯಿಂದ ಸಾಧಿಸಬೇಕು. ಎರಡೂ ಇದ್ದಾಗ ಎರಡನ್ನು ಬೆರೆಸಿ ಕೆಲಸ ಮಾಡಿ ಯಶಸ್ಸನ್ನು ನಮ್ಮದಾಗಿಸಿಕೊಳ್ಳಬೇಕು ಅನ್ನೋದು ಈ ಕಥೆಯ ಒಂದು ಸಾರಾಂಶ.